ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಶಶಿಬಿಂದುವಿನ ಮಹಿಮೆ ಎಂಬ ಅರವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಸೃಂಜಯ, ಶಶಿಬಿಂದುವೆಂದು ಪ್ರಖ್ಯಾತನಾದ ರಾಜನು ಮೃತನಾದುದನ್ನು ನಾವು ಕೇಳಿರುವೆವು. ಅವನು ಅತ್ಯಂತ ಶ್ರೀಮಂತನು, ಸತ್ಯ ಪರಾಕ್ರಮವುಳ್ಳವನು, ಅನೇಕ ಯಜ್ಞಗಳನ್ನು ನಡೆಸಿದವನು. ಅವನಿಗೆ ಲಕ್ಷ ಭಾರ್ಯೆಯರಿದ್ದರು. ಒಬ್ಬೊಬ್ಬ ಭಾರ್ಯೆಯರಲ್ಲಿ ಸಾವಿರ ಮಂದಿ ಪುತ್ರರಾದರು. ಆ ಕುಮಾರರಲ್ಲಿ ಒಬ್ಬೊಬ್ಬನು ಮಹಾಪರಾಕ್ರಮಿಯಾಗಿ ಒಬ್ಬೊಬ್ಬನು ಹತ್ತು ಸಾವಿರ ಯಾಗಗಳನ್ನು ಮುಗಿಸಿದನು. ಅವರೆಲ್ಲರೂ ಮಹಾರಾಜರೆನಿಸಿಕೊಂಡು ಹಲವು ಪ್ರಧಾನ ಯಾಗಗಳನ್ನು ನಡೆಸಿ ವೇದ ಪಾರಂಗತರಾಗಿದ್ದರು. ಎಲ್ಲರೂ ಸುವರ್ಣ ಕವಚಗಳನ್ನು ಧರಿಸಿದವರು, ಎಲ್ಲರೂ ಉತ್ತಮ ಧನುರ್ಧಾರಿಗಳು, ಎಲ್ಲರೂ ಅಶ್ವಮೇಧ ಯಾಗಗಳನ್ನು ಮಾಡಿದವರು. ಇವರ ತಂದೆಯಾದ ಶಶಿಬಿಂದುವು ತಾನು ನಡೆಸಿದ ಅಶ್ವಮೇಧ ಯಾಗದಲ್ಲಿ ಅವರನ್ನೇ ದಕ್ಷಿಣೆಯಾಗಿ ಕೊಡುತ್ತಾ ಆ ಒಬ್ಬೊಬ್ಬ ರಾಜಕುಮಾರನನ್ನು ಹಿಂಬಾಲಿಸಿ ನೂರು ರಥಗಳನ್ನು, ನೂರು ಆನೆಗಳನ್ನು, ಒಳ್ಳೆ ಅಲಂಕೃತರಾದ ನೂರು ನೂರು ಮಂದಿ ಕನ್ಯೆಯರನ್ನು ಕಳುಹಿಸಿಕೊಟ್ಟನಂತೆ. ಒಬ್ಬೊಬ್ಬ ಕನ್ಯೆಯೊಡನೆ ನೂರು ನೂರು ಆನೆಗಳನ್ನು, ಒಂದೊಂದು ಆನೆಗೆ ನೂರು ನೂರು ರಥಗಳನ್ನು, ಒಂದೊಂದು ರಥದೊಡನೆ ನೂರು ನೂರು ಕುದುರೆಗಳನ್ನು, ಒಂದೊಂದು ಕುದುರೆಯೊಡನೆ ಸಾವಿರ ಗೋವುಗಳನ್ನು, ಒಂದೊಂದು ಗೋವಿಗೆ ಐವತ್ತು ಆಡುಗಳನ್ನು ಸೇರಿಸಿಕೊಟ್ಟನಂತೆ. ಹೀಗೆ ಆ ಶಶಿಬಿಂದುವು ತನ್ನ ಅಶ್ವಮೇಧಯಾಗದಲ್ಲಿ ಬ್ರಾಹ್ಮಣರಿಗೆ ಇಷ್ಟನ್ನು ಕೊಟ್ಟು ಕೂಡ ಅದು ಅವರಿಗೆ ಸಾಲದೆಂದು ಮನಸ್ಸಿನಲ್ಲಿ ಕೊರಗಿದನಂತೆ. ವೃಕ್ಷ ನಿರ್ಮಿತಗಳಾದ ಯೂಪಗಳು ಅವನ ಅಶ್ವಮೇಧ ಯಾಗಕ್ಕಾಗಿ ಎಷ್ಟು ಸಂಖ್ಯೆಯಿಂದ ನಿಲ್ಲಿಸಲ್ಪಟ್ಟವೋ ಅಷ್ಟೇ ಸಂಖ್ಯೆಯ ಸುವರ್ಣ ಯೂಪಗಳನ್ನು ನಡೆಸಿದನಂತೆ. ಆ ಯಜ್ಞದಲ್ಲಿ ಅನ್ನಪಾನ ಭಕ್ಷ್ಯಗಳ ರಾಶಿಗಳು ಒಂದು ಕ್ರೋಶ ಪ್ರಮಾಣದಷ್ಟು ಎತ್ತರಕ್ಕೆ ಪರ್ವತಾಕಾರಗಳಾಗಿ ಕಾಣಿಸುತ್ತಿದ್ದವು. ಈ ಅಶ್ವಮೇಧ ಯಾಗವನ್ನು ಮುಗಿಸಿದ ಮೇಲೆಯೂ ಅಂತಹ ಪರ್ವತಾಕಾರವಾದ ಅನ್ನ ರಾಶಿಗಳು ಹದಿಮೂರರವರೆಗೆ ಉಳಿದು ಹೋದವೆಂದು ಹೇಳುವರು. ಹೀಗೆ ಆ ಶಶಿಬಿಂದುವು ಯಜ್ಞಗಳನ್ನು ಮಾಡಿ ತನ್ನ ಪ್ರಜೆಗಳೆಲ್ಲರೂ ರೋಗಾದಿಗಳಿಗೆ ಗುರಿಯಾಗದೆ ತುಷ್ಟಿಯಿಂದಲೂ ಪುಷ್ಟಿಯಿಂದಲೂ ಕೂಡಿರುವಂತೆ ಸುಖದಿಂದ ಭೂಮಿಯನ್ನು ಪಾಲಿಸಿ ಕೊನೆಗೆ ಸ್ವರ್ಗವನ್ನು ಹೊಂದಿದನು. ಜ್ಞಾನ ವೈರಾಗ್ಯಗಳಲ್ಲಿ ನಿನಗಿಂತಲೂ ಮೇಲಾಗಿ ನಿನ್ನ ಮಗನಿಗಿಂತಲೂ ಅಧಿಕ ಪುಣ್ಯಶಾಲಿ ಎನಿಸಿದ ಆ ರಾಜನೇ ಸತ್ತನೆಂದ ಮೇಲೆ ಯಜ್ಞವನ್ನು ಮಾಡದೆ ದಕ್ಷಿಣೆಯನ್ನು ಕೊಡದೆ ಬಾಲ್ಯದಲ್ಲಿಯೇ ಸತ್ತ ನಿನ್ನ ಮಗನಿಗಾಗಿ ನೀನೇಕೆ ದುಃಖಿಸುವೆ ಎಂದನು. ಇದು ಅರವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.